ಧ್ವಜ ಪ್ರಣಾಮ್. 1, 2, 3.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ.
ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ.
ಪತತ್ವೇಷಕಾಯೋ ನಮಸ್ತೆ ನಮಸ್ತೆ.
ಪತತ್ವೇಷಕಾಯೋ ನಮಸ್ತೆ ನಮಸ್ತೆ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಅಜೇಯಾಂಚ ವಿಶ್ವಸ್ಯ ದೇಹಿ ಸಶಕ್ತಿಂ.
ಅಜೇಯಾಂಚ ವಿಶ್ವಸ್ಯ ದೇಹಿ ಶಕ್ತಿಂ.
ಸುಶೀಲಂ ಜಗತ್ತೇನ ನಮ್ರಂ ಭವೇತ್.
ಸುಶೀಲಂ ಜಗತ್ತೇನ ನಮ್ರಂ ಭವೇತ್.
ಶ್ರುತಂ ಚೈವ ಯತ್ಕಂಟಕಾರ್ಕೀರ್ಣಮಾರ್ಗಂ.
ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ.
ಸ್ವಯಂ ಶ್ರೀಕೃತನ್ನ ಸುಗಂಕಾರೇ.
ಸ್ವಯಂ ಶ್ರೀಕೃತನ್ನ सुगं कारये।
समुत्कर्ष निःश्रेयसैकमुग्रं।
समुत्कर्ष निःश्रेयसैकमुग्रं।
परं साधनं नाम वीरव्रतम्।
परं साधनं नाम वीरव्रतम्।
तदन्तःस्फुरत्वक्षया ध्येयनिष्ठा।
तदन्तःस्फुरत्वक्षया ध्येयनिष्ठा।
रुदन्तः प्रजागर्तु तीव्रानिशम्।
रुदन्तः प्रजागर्तु तीव्रानिशम्।
ದಶಮಿ ಅಂತ ಇದ್ದದ್ದು ವಿಜಯದಶಮಿ ಯಾಕಾಯ್ತು? ವಿಜಯದ ಪ್ರತೀಕವಾಗಿರುವುದರಿಂದ ಇದು ವಿಜಯದಶಮಿ. ಏನು ವಿಜಯ? ಅಧರ್ಮದ ಮೇಲೆ ಧರ್ಮದ ವಿಜಯ, ಅನ್ಯಾಯದ ಮೇಲೆ ನ್ಯಾಯದ ವಿಜಯ, ಸುಳ್ಳಿನ ಮೇಲೆ ಸತ್ಯದ ವಿಜಯ. ಇಂಥ ವಿಜಯದ ಆರಾಧನೆ ಇದು. ಜಗತ್ತಿನ ಯಾವುದೇ ಸಂಸ್ಕೃತಿಯಲ್ಲಿ ಈ ಥರದ ವಿಜಯವನ್ನು ಆಚರಣೆ ಮಾಡುವಂಥ ಉತ್ಸವ ನಮ್ಗೆ ಕಾಣ್ಲಿಕ್ಕೆ ಸಿಗಲ್ಲ. ಇದು ಯಾವತ್ತಿಂದ ಬಂತು? ಯುಗ ಯುಗಗಳಿಂದ ಬಂತು ಅಂತ ಹೇಳ್ಬೋದು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಅನ್ಯಾಯದ ದುಷ್ಟತನದ ಪರಮಾವಧಿಯಲ್ಲಿ ಇದ್ದಂಥ ರಾವಣನನ್ನು ಮರ್ದಿಸಿ ಧರ್ಮದ ಜಯವನ್ನು ಸಾಧಿಸಿದಂಥ ದಿನ ಇದು. ಆ ರಾಮಾಯಣ ಪೂರ್ತಿ ಎಲ್ಲವೂ ಧರ್ಮದಿಂದ ಕೂಡಿದ್ದೇ ಆಗಿದೆ. ಅದಕ್ಕೋಸ್ಕರನೇ ಮಾನವ ಧರ್ಮದ ಗ್ರಂಥಗಳವೆಲ್ಲ ಮಹಾಭಾರತ ಮತ್ತು ರಾಮಾಯಣಗಳು. ಮಹಾಭಾರತದಲ್ಲೂ ಕೂಡ ಪಾಂಡವರು ವಿಜಯವನ್ನು ಸಾಧಿಸಿದಂಥ ದಿನ. ಶಮೆ ವೃಕ್ಷವನ್ನು ಪೂಜೆ ಮಾಡಿ ನಾವು ಬಂಗಾರವನ್ನು ಕೊಡೋದು ಅದೇ ಕಾರಣಕ್ಕೆ. ಶಮೆ ವೃಕ್ಷದಲ್ಲಿ ಅವರು ತಮ್ಮ ಶಸ್ತ್ರಗಳನ್ನು ಅಜ್ಞಾತವಾಸದಲ್ಲಿದ್ದಾಗ ಇಟ್ಟು ಆ ಶಮೆ ವೃಕ್ಷ ಅದನ್ನು ಕಾಪಾಡಿರುತ್ತೆ. ಆ ಶಮೆ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಆ ಶಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ಆ ಶಮೆ ವೃಕ್ಷದ ಆಶೀರ್ವಾದ ಪಡ್ಕೊಂಡು ವಿಜಯವನ್ನು ಸಾಧಿಸ್ತಾರೆ. ಆ ವಿಜಯವನ್ನು ಸಾಧಿಸಿದಂಥ ದಿನ ಇದು.
ಸಂಘ ವೀಕ್ರ ವಾಮ ವೃತ ಸಂಘ ಅಕ್ಷ ವಿಶ್ರಮ.